ಒಂದು ಹಾಡು ಕೇಳಿದ್ವಿ, ನಿನಗಿದ್ದು ಬೇಕಿತ್ತ ಮಗನೇ ವಾಪಸ್ ಹೊಂಟೋಗು ಶಿವನೇ ಅಂತ. ಅಂದ್ರೆ ಎಷ್ಟೋ ಸಲ ಜೀವನದಲ್ಲಿ ಏನಾದ್ರು ಕಷ್ಟ ಬಂದಾಗ ಆಸೆ ಪಟ್ಟಿದ್ದಕ್ಕೋಸ್ಕರ ಕಷ್ಟ ಬಂದಿರುತ್ತೆ. ಅವಾಗ ಇದು ಬೇಕಿತ್ತ ನಿಂಗೆ ಅಂತ ಸುಮಾರು ಸಲ ಅನ್ಸುತ್ತೆ. ಅದ್ರ ಬಗ್ಗೆ ಇವತ್ತಿನ Kagga ಏನಂತ ನೋಡೋಣ.
ಕ್ಲೇಶ ನೂರಾಗಿರೆಯುಮಾಶೆಗಳ ಪುನರುದಯ, ಬೇಸರದ ನುಡಿಯೊಳಂ ಲೇಸುಗಳ ನೆನಪು, ಆಶೆ ಸಾಯ್ತೆಂದೊಡಂ ಚೆಲುವೆನಲು ಕಣ್ಣಲೆತ, ಮಾಸವೀ ಜೀವಗುಣ ಮಂಕುತಿಮ್ಮ.
ಈ ಮನುಷ್ಯ ಅಂದಮೇಲೆ ಆಸೆಗಳು ಸಹಜ. ಎಷ್ಟೋ ಸಲ ಈ ಆಸೆಗಳು ನಮ್ಮನ್ನ ಕಷ್ಟದ ಕೂಪಕ್ಕೆ ಸಿಲುಕಿಸ್ಬಿಡ್ತವೆ. ಈ ರೀತಿ ಕಷ್ಟದಲ್ಲಿದ್ದಾಗ ಅನ್ಸುತ್ತೆ, ಇದೆಲ್ಲ ಆಸೆ ಪಡೋದು ಬೇಕಿತ್ತ ನಂಗೆ ಅಂತ. ಅವಾಗ ಹೇಳಿದ್ನಲ್ಲ ಆ ಹಾಡು. ಅದಕ್ಕೆ ಆ ಸಮಯದಲ್ಲಿ ಒಂಥರ ಜ್ಞಾನೋದಯ ಆಗುತ್ತೆ. ಅದಕ್ಕೆ ತುಂಬಾ ಆಸೆ ಎಲ್ಲ ಪಡಬಾರ್ದು, ದುರಾಸೆ ಇರಬಾರ್ದು, ಸಿಗೋದಿಲ್ಲ, ಎಷ್ಟಿರುತ್ತೋ ಅಷ್ಟರಲ್ಲೇ ಖುಷಿಯಾಗಿರ್ಬೇಕು ಅಂತ ಅನ್ಸುತ್ತೆ. ಆದ್ರೆ ಅನ್ಸಿ ಸ್ವಲ್ಪ ಹೊತ್ತಿಗೆ ಇನ್ನೇನೋ ಕಂಡು ಅದರಿಂದ ಆಕರ್ಷಣೆ ಉಂಟಾಗಿ ಮತ್ತೆ ಇನ್ನೂ ಹೆಚ್ಚು ಹೆಚ್ಚು ಆಸೆ ಪಡೋಕೆ ಶುರು ಮಾಡ್ತೀವಿ. ಮತ್ತೆ ಹೋಗಿ ಅದೇ ಕಷ್ಟದ ಕೂಪಕ್ಕೆ ಬೀಳ್ತೀವಿ. ಇದು ಮನುಷ್ಯನ ಒಂದು ಅಥವಾ ಮನುಷ್ಯ ಅಥವಾ ಜೀವಿಯ ಸಹಜ ಸ್ವಭಾವ ಇದು. ಎಲ್ಲ ಜೀವಿಲೂ ಇದು ಇದ್ದಿದ್ದೆ. ಇದು ಒಂಥರ ಮುಗಿಯದ ಲೂಪ್. ಇದು ಲೂಪ್ ತಿರುಗ್ತಾನೇ ಇರುತ್ತೆ. ಹೀಗೆ ಮನುಷ್ಯನ ಜೀವನ. ಹಾಗಾದ್ರೆ ಇದರಿಂದ ಹೊರಗೆ ಬರಕ್ ಆಗೋದೇ ಇಲ್ವಾ? ಯೋಚನೆ ಮಾಡಿ. ನಮಸ್ಕಾರಗಳು.